ದಾರಿ ಅಚ್ಚಕಿಚ್ಚಕ್ ಬರೀ ಕಂಟಿನ ಕಾಂತ ಊರ ಐತಲ್ಲಪ್ಪ ಇಲ್ಲಿ. ಹಾಂ, ಯಾವ ಅದಾನ ತಡಿ ಇಲ್ಲೇ, ಇವನ ಕೇಳೋನು ಎಲ್ಲಿ ಬರತ್ತೆ ಸಾಲಿ ಅಂತೇಳಿ. ಓಯ್ ಓಯ್ ತಮ್ಮ, ಓಯ್ ಅಲ್ಲ ಯಾರಪ್ಪ ಇವ ಒದ್ರಿದಾರ ನೋಡಲ್ಲ ಹುಡುಗ. ಲೇ ತಮ್ಮ, ಏಯ್ ಏಯ್
ಏನು?
ಏ ಬಾರೋ ತಮ್ಮ ಇಲ್ಲಿ, ಬಾಟ ಇಲ್ಲಿ. ನಿನ್ನ ಹೆಸರೇನು ತಮ್ಮ?
ನಿನ್ಗೆ ಯಾಕೆ ಬೇಕು?
ಬೇಕು ಹೇಳಪ್ಪ, ನಿನ್ನ ಹೆಸರೇನ?
ನನ್ನ ಹೆಸರು ಪ್ರದೀಪ. ಈ ಊರಾಗ ಪದ್ಯ ಪದ್ಯ ಅಂತಾರ.
ಪ್ರದೀಪ ಪದ್ಯ ಪದ್ಯ ಅಂತಾರ.
ಹಾಂ,
ಶಾಲೆ ಹೋದಲ್ಲ ತಮ್ಮ ನೀನ?
ಹೊಕ್ಕೀನಿ.
ಎಷ್ಟನೇತೆ ಅದಿ?
7 7ರಾಗ ಒಂದು ಕಳೆದ್ರ
ಹಾಂ, 7ರಾಗ 1 ಕಳೆದ್ರ 6, ಅಂದ್ರೆ ಆರನೇತಿ ನೀನು.
ಆರನೇ.
ಹಾಂ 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 ಹುಡುಗ ಬಲೆ ಚೀಸ ಇದ್ದಂಗೆ ಕಾಣ್ತಾನ ತಡಿವ. ಇವನಟ ಫಜೀತಿ ಮಾಡೋಣ ಇವನಟ. ತಮ್ಮ ಸಾಲ ಹೇಳ್ತ ಇಲ್ಲಿ
ನಿನಗೆ ಯಾಕೆ ಬೇಕು?
ಬೇಕು ಹೇಳಪ್ಪ.
ಹಿಂಗೆ ಸೀದಾ ಹೋಗ್ಬಿಡು. ಅಲ್ಲಿ ಅಲ್ಲಿ ಏಟ್ಯಾಗ ಹಿಂಗೆ ಹೋಗ್ಬಿಡು.
ಹಿಂಗೆ ಸೀದಾ ಹೋಗಿ. ಹಾಂ, ಏಟಂಗಿತ್ತಲ್ಲ ಅಲ್ಲೇ ಐತನ ಸಾಲೆ?
ಇನ್ನೊಂದಿಟ್ಟು ಮೂಲೆ ಐತಲ್ಲಿ ಬೆಡ್ಕಿನ ಬಾಜು.
ಅಲ್ಲೇ ಐತ ಸಾಲೆ. ತಮ್ಮ ಸಾಲೆ ಹೆಂಗೈತ ಅದ?
ನಾವು ಆದ್ರೆ ಸಾಲಿ, ನಾವು ಹೋಗ್ಲಿಕ್ಕಂದ್ರೆ ಖಾಲಿ ಜಾಲಿ ಜಾಲಿ.
ಹಂಗೈತ?
ಹಾಂ,
ಸ್ವಲ್ಪ ಸಾಲೆ ತೋರಿಸ್ಬಲ್ಲ ನನಗೆ.
ಇಲ್ಲ ನಾ ಎಮ್ಮಿ ಬಿಡೋ
ಏ ಹಂಗೆ ಮಾಡ್ಬೇಡ, ಸ್ವಲ್ಪ ತೋರಿಸ್ಬಾ.
ವಾಯ್ ಬಿಡೋದಾದ್ರೆ ಬರ್ತೀನಿ ನೋಡೋಣ.
ಹಾಂ ತಳ ಮಾರ, ಇಲ್ಲೇ ಬಂದ್ಬಿಡ್ತೀನಿ ನಿನ್ನ.
ಹಾಂ, ಆಯ್ತು.
ಸಾಲೆ ತೋರಿಸ್ಬಾ ಹಂಗಾರ ನನಗೆ. ಬಾ.
ಸಾಲಿ ಬೇಷಕ್ ಬಿಡ್ತಾವ ನಿಮ್ದು?
ಹಾ ಐತೆ, ನೋಡಿದಿಲ್ಲ?
ಹಾ.
ಹಾ, ಅಲ್ಲೇ ಬಿಟ್ಟು ಬರೋಣ.
ತಡಿಯೋ, ಬರ್ತೀನಿ.
ಬಾ, ಎಮ್ಮಿ ಮೀಸಲೈತಿ.
ಹಾ, ಬಿಡ್ತೀನಿ ಬರ್ತೀನಿ. ಸರ್ ಎಷ್ಟು ಬರ್ತಾವ ನಿಮ್ಮ ಸಾಲ್ಯಾಗ? ಹಾ.
ಒಬ್ಬಿದ್ದ ಅವ ಮೊದ್ಲು ಸೂಟಿ ಕೊಡ್ಕಿಂತ ಮೊದ್ಲ ಹೋಗ್ಬಿಟ್ಟ ನಾವು.
ಹೌದಾ?
ಎಂತ ಬರ್ತಾನ ಗೊತ್ತಿಲ್ಲ ಸರ್.
ಓ, ಎಂತಾವ ಬರ್ತಾರಂದ್ರ ನನ್ನಂತಾವ ಬರ್ತಾನ?
ನಿನ್ನಂತ.
ಗೊತ್ತಾತನ?
ಹಾ, ನೀನ ಬರ್ತಿ.
ಹಾ, ಇನ್ ಮ್ಯಾಲಿಂತ್ರ ಬಾಯ್.
ಕೈ ಮುಗಿತಂದ್ರೆ ನೀವು ತಪ್ಪಾತ್ರಿ. ಇನ್ ಮ್ಯಾಲೆ ನೀವು ಅನ್ರಿ ಸರ್.
ಇನ್ ಮೇಲಿಂತ್ರ ನಿಮ್ ಸಾಲಿಗೆ ನಾನು ಮಾಸ್ತರ.
ಹಾಂ.
ಆಗಳ ಏನೋ ಅಂದಿದ್ರಪ್ಪ? ಬಡಿಯಂಗಿಲ್ಲ ಅನ್ಬೇಡ. ಸಾಲ್ಯಾಗ ಏನೂ ಇಲ್ಲ, ನೀವು ಹೋದ್ರಟ್ಟ ಸಾಲಿ, ಇಲ್ಲ ಅಂದ್ರೆ ಖಾಲಿ. ಹೌದಲ್ಲ?
ಹಾಂ ಹಾಂ
ಹೌದಾ? ಇನ್ ಮೇಲಿಂತ್ರ ನಾ ಬರ್ತನಲ್ಲ, ಅದು ಖಾಲಿ ಇರ್ತತೋ ತುಂಬಿರತ್ತ ನೋಡೋಣ.
ಹಾಂ. ತಪ್ಪಾತ್ರಿ ಬಿಡ್ರಿ, ಇನ್ನ ಮನಾಗ್ರಿ ಬಿಡ್ರಿ.
ಹಾ, ಬಡಿಯಂಗಿಲ್ಲ ಬಡಿಯಂಗಿಲ್ಲ.
ಹಾಂ
ಈಗ ನೀ ಏನ್ ಮಾಡ್ಬೇಕು ಗೊತ್ತನ? ಇನ್ ಮೇಲಿಂತ್ರ ನಾ ಇಲ್ಲೇ ಇರ್ತೀನಿ.
ಹಾಂ.
ಈಗ ಸಾಲಿ 2 ತಿಂಗಳು ಸುಟಿ ಕೊಟ್ಟು ಮುಗಿದ 15 ದಿವಸ ಆತ, ಏನಾದ್ರೂ ಸಾಲಿ ಬಂದಿಲ್ಲ.
ಇಲ್ಲ, ಇನ್ನಂತ್ರ ಬರ್ತೇನ್ರಿ.
ಹೌದಿಲ್ಲ? ಈಗ ನೀ ಅಟ್ಟ ಬರೋದಲ್ಲ, ಹೋಗಿ ಯಾರ್ಯಾರು ಹೊರಗಾಡ್ತಾರಲ್ಲ ಅವ್ರ ಹುಡುಗರನ್ನ ಕರ್ಕೊಂಡ್ ಬರ್ಬೇಕು ಇಲ್ಲೇ 5 ನಿಮಿಷನಾಗ. ನಾ ಇಲ್ಲೇ ಇರ್ತನ. ಒಂದ ಏನಾರ ಬರ್ಲಾರ್ದ ಹೋದಿ ಗೊತ್ತಲ್ಲ, ನಾ ಇಲ್ಲೇ ಇರ್ತೀನಿ ಸಾಲ್ಯಾಗ. ಇನ್ ಮೇಲಿಂದ ನಿಮ್ಗೆ ತಗೊಂಡ್ ಒಬ್ಬೊಬ್ಬರಿಗೆ. ಈಗ ಹೋಗು, ಒಟ್ರನ್ನ ಕರ್ಕೊಂಡ್ ಬರ್ಬೇಕು ಅವ್ರ ಹುಡುಗರ್ನ.
ಒಳ್ಳೆ ಮಾಸ್ತರ್ ಗಂಟು ಬಿದ್ದಲ್ಲೋ ಮರೆ. ಅವ ಯಾರ್ಯಾರು ಬಾ ಅಂತಾನೆ, ಯಾರ್ಯಾರು ಕುರಿ ಹೋಗಿರ್ತಾರೆ ಏನು ಎಮ್ಮೆ ಹೋಗಿರ್ತಾರೆ, ಸುಳ್ಳ ಇವ್ ಹುಚ್ಚ ಬಿಡಿಸ್ತಾನ ಮರ ನಮ್ಮನ್ನ. ಹೋಗಿ ನಿಂದ್ರೇನು ಕರ್ಕೊಂಬರಕ್. ಸರ್ ಮೊದ್ಲಿನ ಸರ್ ಆದ್ರ ಮಗನಿದ್ರು ಏನ ಗಲೀಜು ಕಲಾನೇನಿಲ್ಲ. ಇಲ್ಲಿ ಚಿಕ್ಕಿ, ಅಲ್ಲಿ ಸರ್ ಬಂದಾರ, ಹೊಸ ಸರ್. ಅವ್ರು ಬರ್ಬೇಕಂತ, ಬರ್ಲಿಕ್ಕಂದ್ರ ಬರ್ತಾರತ್ತ ಅವ್ರ.
ಮೊದ್ಲಿನ ಸರ್, ಈಗ ಮೊದ್ಲಿನ ಸರ್ ಯಾರು? ಮೊದ್ಲಿನ ಸರ್ ಬಂದಾರ ಈಗ?
ಇಲ್ಲ, ಹೊಸ ಸರ್ ಬಂದಾರ, ಮೊದ್ಲಿನ ಸರ್ ಆದ್ರ ಅವ್ರ. ಹೋಗುಂಬಾಲಿ ಅಲ್ಲೊಮ್ಮೆ ಕರ್ಕೊಂಬರ್ನು. ವಿನಯ ಏನ್ ಮನ್ಯಾಗ ಇರ್ತಾನೇನಿಲ್ಲೋ, ಹೊಸ ಸರ್ ಒಬ್ಬ ಕಾಡಾಕತ್ತಾನ. ಏ ವಿನಯ,
ಏನ್ರಲೇ, ಎದಕ್ ಬಂದ್ರಿ?
ಅಲ್ಲಿ ಸರ್ ಕರೆಯತ್ತಾರ ಸಾಲಿಗೆ.
ಏ ಯಾ ಸರ್ ಲೇ? 2 ತಿಂಗಳು ಕೊಡಕ್ಕಿಂತ ಮೊದ್ಲ ಹೋಗ್ಯಾನ. ಯಾ ಸರ್ ತಂದ್ರಲೇ? ನಮ್ ಸುಳ್ಳು ಸುಳ್ಳು ಹೇಳಿ ಎದಕ್ಕ ಕರ್ಕೊಂಬಂಟ್ರಿನ?
ಇಲ್ಲಿ ಹೊಸ ಸರ್ ಬಂದಾರ ಅಲ್ಲಿ.
ಏ ಯಾ ಸರ್ ಲೇ? ನಂಗೆ ಗೊತ್ತಿಲ್ಲ.
ಅಲ್ಲಿ ಹೊಸ ಸರ್ ಬಂದಾರ, ಬರ್ಬೇಕತ್ತಿಲ್ಲ ಅಂದ್ರ ನಿಮ್ ಮನೆಗೆ ಬರ್ತಾರತ್ತ.
ನಡ್ರಿ ನಡ್ರಿ, ಹೋಗ್ ನೋಡ್ರಿ.
ಹೆಂಗದನ್ಲಿಪ್ಪ ಹೊಸ ಸರ್ ಬಾಳ ಬೆರಿಕೆ ಅದಾನ.
ಯಪ್ಪ, ನಾ ಎಮ್ಮಿ ಕಾಯತಿದ್ನಿ, ಅಲ್ಲಿ ಬಂದು ಸಾಲಿ ತೋರ್ಸ್ ಬಾ ಅಂತ ಅಂದ್ಲಿ. ಸಾಲಿ ತೋರ್ಸಾಕ್ ಬಂದಿನಿ, ಸಿಕ್ಕಂಗ ಬೇದನವನ. ಇಲ್ಲಿ ಬಂದು ತಪ್ಪಾತಂತ ನಾನ ಅನ್ರಿ ಬಡ್ಯಾಕ್ ನಿಂತಿದ್ಲಿ.
ಹಿಂಗಾದ್ರ ನಮ್ ಮುಂದ್ ಗತಿ ಹೆಂಗ್ಲಿಪ್ಪ?
ಅದಕ್ಕಲ್ಲಿಪ್ಪ ಹನುಮಾನ್ ಕರ್ಕೊಂಡು ಹೋಗುಂಬಾಲಿಪ್ಪ ಇನ್.
ಬರ್ರಿ ಹಂಗಾರ ಹೋಗುಂ ಬರ್ರಿ.
ಬರ್ರಿ. ಏ ಹನುಮ,
ಏನ್ರಿ ಮೂರು ಮಂದಿ ಇತ್ತಾಗ ಬಂದ್ರಿ, ಏನ್ ಮಾಡಕೊಂಡ್ರಿ?
ಅಲ್ಲಿ ಹೊಸ ಸರ್ ಬಂದಾರ, ಸಾಲಿ ಬರ್ಬೇಕತ್ತ.
ಯಾವ ಸರ್ಲಿ?
ಏ ಹೊಸ ಸರ್ ಬಂದಾರ್ಲಿಪ್ಪ, ಬರ್ಲಿಕ್ಕಂ ಬಾಳ್ ಸಟ್ ಬಡಿತಾರ ನೋಡ.
ಸರ್ಲಿ ಕಣ್ಕಿರ್ದೈತಿ ನಂದ ನಮ್ಮ ಕಣ್ಕಿರಲ್ಲ.
ಏ ಕಣಿಕೆ ಹಿಡಿದು ಇಕ್ಕಟ್ಟೈತಿ, ನಮ್ಮವನು ಆಡ ಬಿಡಂದಾಳ, ಸಾಲಿ ಬರ್ಬೇಕು ಬರ್ಬೇಕತ್ ನೋಡ್ ಸರ್.
ಅದಕ್ಕ ಕಣ್ಕಿರೈತಿ ನಂದ್ ಇನ್ನೊಂದ್ ಸ್ವಲ್ಪ.
ಏ ಏನ ಇಕ್ಕಟ್ ಹಿಡಕತ್ತೈತ್ ಲೆಪ್ಪ, ನಮ್ಮವನು ಆಡ ಬಿಡಂದಾಳ, ಈ ಸದ್ ಬರ್ಬೇಕತ್ ಸರ್.
ಮಾಡಿ ಬರ್ತೀನಿ ನಡ್ರಿ.
ಈ ಪ್ರದೀಪ್ ಹೇಳಕತ್ತಿದ್ದ ಸಾಲಿ ಬರ್ಬೇಕಂತ ಬರ್ಬೇಕಪ್ಪ.
ನಡ್ರಿ ಹಂಗಾರ.
ಏ ವಿನಯ, ಎಷ್ಟ್ ಮಂದಿ ಅದಾರಲ್ಲಿಪ್ಪ ಹುಡುಗರ?
ಏ ಏನ ಎಷ್ಟು ಮಂದಿ ಇಲ್ಲಪ್ಪ, ನಾವ ನಾಲ್ಕ ಮಂದಿ ಎಷ್ಟ ಇದ್ವಿ, ಹೋಗುಂ ಬರ್ರಿ.
ಬರ್ರಿ ಬರ್ಲಿಪ್ಪ ಸಾಲಿಗೆ. ಸರ್ ಈಗ ಏನಂತಾರ ನೋಡುಂ ಬರ್ರಿ, ಹೊಸ ಸರ್ ನೋಡಾಕ.
ನೋಡುಂ ಬರ್ಲಿಪ್ಪ, ಹೆಂಗದ ನಾವು ನೋಡಿಲ್ಲ, ಈಗಿನ ನೋಡುಂ ಬರ್ರಿ.
ಅಲ್ಲಿ ಸರ್ ಕೂತಾರ ನೋಡಲಿ.
ಏ ಅವ್ರ ನಲೆ ಬೆರಕಿದ್ದಂಗ ಕಾಣ್ತಾರ್ಲಿ ಅವ್ರ ಸರ್.
ಹೌದ್ಲೇ
ಏ ಹೆಂಗ್ ಮಾಡುದ್ಲಪ್ಪ ಇನ್ನ?
ಸರ್, ಕರ್ಕೊಂಬನ್ರಿ.
ಹಾಂ, ಕರ್ಕೊಂಬಂದಪ್ಪ. ಎಷ್ಟು ನಾಲ್ಕು ಮಂದಿ ಬಂದ್ರಿ ಇಲ್ಲಿ ತುಳ್ಕಿದಾರ?
ಏ ಅವ್ರ ಇಲ್ರಿ.
ನಿನ್ನ ಹೆಸರೇನ?
ಮಲ್ಲಪ್ಪ ನಾಯ್ಕರ್.
ನಿನ್ನ ಹೆಸ್ರು?
ವಿನೋದ ಹಾಲಿಗೇರಿ.
ನಿನ್ನ ಹೆಸ್ರು ಏನ್ರಲ್ಲೇ?
ಹನುಮಂತ್.
ಮತ್ತೆ ಉಳ್ಕೆದಾರ ಇಲ್ಲೇ ಇಲ್ಲ ಅಷ್ಟ್ರು ಸಾಲಾಗ ಯಾರು ಇಲ್ಲ ಇಲ್ಲ ಇಲ್ಲಿ ನಾಲ್ಕು ಮಂದಿ ನೀವು?
ಇಲ್ರಿ, ಬಾಳ ಮಂದಿ ಐತ್ರಿ.
ಇಲ್ರಿ ಬಾಳ ಮಂದಿ ಇದ್ರಿ, ಅವ್ರ ಎಲ್ಲೆಲ್ಲ ಹೋಗ್ಯಾರ್ರಿ, ನಾವ್ ಅಷ್ಟ ಬಂದಿವ್ರಿ.
ಹ್ಞೂ ಲೇ, ಮತ್ತ ನಿಮ್ಮ ಊರಾಗ ಯಾರ ಇನ್ನ ಹೆಸರು ಹಚ್ಚ ಹುಡುಗರು ಇರ್ಬೇಕಲ್ಲ?
ಅದಾರ್ರಿ ಒಂದಿಷ್ಟ್ ಹುಡುಗರು ಹಂಗ ಅಡ್ಡಾಡಕತ್ತಾರ, ಹಚ್ತಾರ್ರಿ ಹೆಸರು.
ಹ್ಞೂ, ಹಂಗಂತಿರಲ್ಲ. ಈಗ ಅದಕ್ಕೆ ನಾನು ಬರ್ತೀನಿ ನಿಮ್ಮ ಜೋಡಿ.
ಹ್ಞೂನ್ರಿ.
ಈಗ ನೀವೇನು ನಾಲ್ಕು ಮಂದಿ ಬಂದಿರಲ್ಲ, ಒಟ್ರು ಕೂಡಿ ನಾವು ಹೋಗಿ ಯಾರ ಇನ್ನ ಸಾಲಿಗೆ ಬರ್ಲಾರ್ದ ಅಡ್ಡಾಡತ್ತಲ್ಲ ಹೊರಗೆ, ಅವ್ರನ್ನಟ್ಟು ಹೇಳ್ಕೊಂಡ ಯಾರ್ಯಾರು ಇನ್ನ ಸಾಲಿಗೆ ಹೆಸರು ಹಚ್ಬೇಕೈತ್ಲ ಅವ್ರದಟ್ ಮನ್ಯಾಗ ಹೇಳ್ಕೊಂಡ ಬಂದ್ಬಿಡೋಣ್ರಿ ಒಟ್ರು.
ಆತಾಡ್ರಿ ಬರ್ರಿ ಸರಿ, ಹಂಗಾರ ಕರ್ಕೊಂಡ್ ಬರ್ರಿ.
ಮತ್ತ ಅದ ಬರ್ರಿ.
ಅದಾರಿಲ್ಲ ಈಗ ಅಲ್ಲಿ ಇನ್ನ ಅಡ್ಡಾಡ್ತಿರ್ಬೇಕಲ್ಲ ನಿಮ್ಮ ಜೋಡಿ, ನೀವು ನಾಲ್ಕು ಮಂದಿ ಇರ್ತೀರ ನಾ ಸಾಲ್ಯಾಗ.
ಇಲ್ರಿ, ಇತ್ತಾಂತ್ರ ಬಂದಿರಿ.
ಇತ್ತಲ್ಲೇ ಬಂದಿರಿ, ಬಂದಿರ.
ಅತ್ತ ಮತ್ ಬಾಳ ಅದಾರ್ರಿ, ಅತ್ತ ತೋಟದ ಕಡೆ ಹೋಗ್ಬೇಕ್ರಿ.
ಹಾಂ, ಆಯ್ತು ಅಂದ್ರೆ ಹೋಗ್ಬಿಡ್ರಿ ಈಗ ಹೋಗಿ ಒಟ್ರು ಕರ್ಕೊಂಬಂದ್ಬಿಡ್ರಿ.
ಹಂಗಾರ ಕರ್ಕೊಂಡ್ ಹೋಗುನ್ ಬರ್ರಿ.
ನಡ್ರಿ. ಯಾರ್ಯಾರು ಎಲ್ಲೆಲ್ಲ ಒಟ್ರು ಕರ್ಕೊಂಡ್ ಬರ್ತಾರ, ನೀವು ಎಲ್ಲ ಮನೆ ತೋರಿಸ್ಬೇಕು ಒಬ್ಬೊಬ್ರ.
ಬರ್ರಿ, ನಾವ್ ತೋರಿಸ್ತೀವಿ ಅಲ್ರಿ ಸರ.
ಹಾ, ತೋರ್ಸ್ತೀನಿ ಬರ್ರಿ.
ಇಲ್ಲೊಂದಿಷ್ಟ್ ಮನಿಗಳ ಅತ್ತ ಅಡ್ಡಾಡ್ಬೇಕ್ರಿ ಸರ್.
ಅಲ್ಲಿ ಇಲ್ಲೊಂದಿಷ್ಟು ಮನಿ ಅದಾವ.
ಆ ಕಡೆ ಆಯ್ತಲ್ಲ, ನೀವು ಹಂಗಾರ ಆ ಕಡೆ ಹೋಗ್ರೆ, ನಾ ಇಲ್ಲೊಂದು ಮನೆ ಅದ ಐತ್ಲ, ಈ ಕಡೆ ಹೇಳ್ಕೊತ ನಾನು ಅಲ್ಲಿ ಹೇಳ್ಕೊಂಡ್ ನಾ ಈ ಕಡೆ ಬರ್ತೀನಿ, ನೀವು ಹಂಗ ಬರ್ರಿ.
ಹ್ಞೂನ್ರಿ. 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 ಹ್ಞೂ.
ಯಾರದ್ರಿ? ನಮಸ್ಕಾರ ರೀ.
ನಮಸ್ಕಾರ ರೀ.
ನನ್ನ ಹೆಸರು ನಿಂಗರಾಜ್ ಬಿಸಾಳಿ ಅಂತ್ರಿ.
ಹ್ಞೂ ರೀ.
ನಿಮ್ಮೂರು ಸಾಲಿಗೆ ಹೊಸ್ತ ಮಾಸ್ತರಾಗಿ ಬಂದನ್ರಿ.
ಹೌದು ರೀ, ಬರ್ರಿ ಸರ್, ಮ್ಯಾಲೆ ಬರ್ರಿ.
ಇಲ್ಲಿ ಬರ್ರಿ, ಇಲ್ಲೇ ಕುಂದಿರ್ತೀನಿ ಬರ್ರಿ, ಅದಕ್ಕೇನಾಗತ್ತೆ ರೀ.
ಇಲ್ಲಿ ಬರ್ರಿ ಬರ್ರಿ ಸರ್, ಮ್ಯಾಲೆ ಬರ್ರಿ.
ಇಲ್ಲಿ ಇಲ್ಲಿ ಬರ್ರಿ ಬರ್ರಿ, ಅದಕ್ಕೇನಾಗತ್ತೆ ಬರ್ರಿ.
ಆತು ರೀ, ಕುಂದ್ರಿ. ಹೇಳ್ರಿ ಸರ್, ಏನಾತು ರೀ?
ಈಗ 2 ತಿಂಗಳು ಸಾಲ ಸುಟ್ಟಿ ಕೊಟ್ಟಿತ್ತಲ್ಲ ರೀ.
ಹ್ಞೂ ರೀ.
ಈಗ ಹೊಳ ಮತ್ತೆ ಚಾಲೂ ಆಗೈತೆ ರೀ.
ಹ್ಞೂ ರೀ.
15 ದಿವಸ ಆದ್ರೂ ಇನ್ನೂ ಯಾರೂ ಹುಡುಗರು ಹೋಗತ್ತಂಗೆ ಸಾಲಿಗೆ ಬಂದಿಲ್ಲ ರೀ.
ಹ್ಞೂ ರೀ.
ಊರಾಗ ಅಡ್ಡಾಡ್ತಿರ್ತಾವ ಹುಡುಗರು ಅಂತ ಹೇಳ್ರಿ.
ಹ್ಞೂ ರೀ.
ಒಂದು 4 ಹುಡುಗರನ್ನ ಕರ್ಕೊಂಡು ಯಾರ್ಯಾರು ಎಲ್ಲೆಲ್ಲಿ ಅದಾರ ಅಂತೇಳಿ ಅವ್ರನ್ನ ಎಬ್ಬಿಸ್ಕೊಂಡು ಹೋಗ್ಬೇಕಂತೇಳ್ರಿ.
ಹ್ಞೂ ರೀ. ಹ್ಞೂ ರೀ.
ಇನ್ನು ಹೊಳ್ಳೆ ಹೆಸರ್ದು ಹಚ್ಚಿರ್ತಾವಲ್ಲ ರೀ ಹುಡುಗರ್ದು.
ಹಚ್ಬೇಕಲ್ಲ ರೀ.
ಹಾಂ, ಅವ್ರದಟ್ ಯಾರ್ದು ಇದ್ರೆ ಅವ್ರದಟ್ ಹೆಸರು ಹಚ್ಚಿರುತ್ತೆ ಹೇಳ್ಬೇಕಂತೇಳಿ ಬಂದನ್ರಿ.
ಅಟ್ ಮಾಡಿಬಿಡ್ರಿ, ಸಾಲಕ್ಕೆ ಸಿಟ್ಟು ಕೊಟ್ಟಂದ ಅವ್ರ ಹುಡುಗರು ಬರ್ಕೊಳ್ಳೋದಿಲ್ಲ, ಏನಿಲ್ಲ, ಅಭ್ಯಾಸ ಇಲ್ಲ, ಓಡಾಡ್ತನ ಮಾಡ್ಕೊ ತಿರ್ಗಾಡಕತ್ಬಿಟ್ಟಾರ ರೀ. ಮೊದಲು ಅವ್ರನ್ನ ಎಳ್ಕೊಂಡು ಹೋಗ್ರಿ ಸರ.
ಅದಕ್ಕೆ ರೀ ಈಗ ಬಂದ್ಗಳಿನ ಒಂದು 4 ಹುಡುಗರನ್ನ ಕರ್ಕೊಂಡು ಮೊದಲು ಊರಾಗ ಬಂದನ್ರಿ.
ಹ್ಞೂ ರೀ.
ಈಗ ಅವ್ರನ್ನ ಆ ಕಡೆ ಕಳ್ಸೀನಿ, ನಾ ಈಗ ನಿಮಗೆ ಹೇಳ್ಬೇಕಂತೇಳಿ ಈ ಕಡೆ ಬಂದನ್ರಿ.
ಹ್ಞೂ ರೀ. ಹ್ಞೂ ರೀ. ಏ ಹೌದು ರೀ ಸರ, ಮೊದಲು ಹಂಗಾರೆ ಎಳ್ಕೊಂಡು ಹೋಗ್ರಿ ಅವ್ರನ್ನ.
ಮತ್ತು ನಿಮ್ಮ ಮನ್ಯಾಗ ಹುಡುಗರು ಇರ್ಬೇಕಲ್ರಿ, ಯಾರು ಕನವಲ್ರು, ಏನು ಆಡಕ್ಕೆ ಹೋಗ್ಯಾರನ?
ನಮ್ಮ ಮನ್ಯಾಗ ಇಲ್ಲ ಬರ್ರಿ ಸರ, ಹುಡುಗರು ಇಲ್ಲ ಬರ್ರಿ.
ಹೌದ್ರಿ, ಏನು ಮಾಡ್ತೀರಿ ನೋಡಿರಿ. ಊರಾನ ಹುಡುಗರ ಬಗ್ಗೆ ಕಾಳಜಿ ಇರೋ ನಿಮಗೆ ಆ ದೇವ್ರ ನಿಮಗೆ ಮಕ್ಕಳ ಕೊಟ್ಟಿಲ್ಲ. ಹಿಂಗೆ ರೀ ಆ ದೇವ್ರ ಭಾಳ ಕೆಟ್ಟದಾನ.
ಸರ, ನಮಗೆ ಮಕ್ಳು ಆಗಿಲ್ಲತ್ತೆ ನಾಲ್ಕು ಹೋಗ್ಬೇಡ್ರಿ, ಮಕ್ಳು ಆಗ್ಯಾವ್ರಿ.
ಹಾಂ ರೀ. ಹೌದ್ರಿ.
ಹ್ಞೂ ರೀ ಸರ, ಮದುವೆ ಆದ ಒಂದು ವರ್ಷಕ್ಕೆ ರೀ ಒಬ್ಬಾಕಿ ಹೆಣ್ಮಗಳು ಹುಟ್ಟಿಳ್ರಿ.
ಹಾಂ ರೀ.
ಆಮೇಲೆ ನೋಡಿರಿ 1 ವರ್ಷ ಹೊತ್ತು, 2 ವರ್ಷ ಹೊತ್ತು, 3 ವರ್ಷ ಹೊತ್ತು, ಆಮೇಲೆ ನೋಡಿರಿ 18 ವರ್ಷಕ್ಕೆ.
ಹಾಂ, 18 ವರ್ಷಕ್ಕೆ ರೀ.
ಹ್ಞೂ ರೀ, ಒಬ್ಬ ಮಗ ಹುಟ್ಟಿದ್ರಿ.
ಹಾಂ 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 ಹಾಂ.
ನೋಡಿರಿ ಸರ, ಅವನ ತೆಳಗ ಮ್ಯಾಲ ನೋಡ್ಕ್ಯಂದ ನಾವು ಬೆಳೆಸ್ಕೊತ ಬಂದೀವಿ ರೀ.
ಹೌದ್ರಿ. ಮತ್ತು ಎಲ್ದಾನ್ರಿ ಈಗ, ಎಲ್ಲಿ ಕಾಣವಲ್ಲ ಅವ?
ಸರ, ಈಗ ನಮ್ಮಿಂದ ಅವ ಜಗತ್ತ ಬಿಟ್ಟ ದೂರ ಹೋದ್ರಿ.
ಹೌದ್ರಿ. ಏನತ್ರಿ ಅವ ನಿಮ್ಮ ಹುಡುಗಗ?
ಏನು ಕೇಳ್ತೀರಿ ಸರ, ಮಗಳು ಒಬ್ಬಾಕಿ ವಯಸ್ಸಿಗೆ ಬಂದಳ್ರಿ.
ಹಾಂ ರೀ.
ಮಗಳನ್ನ ಒಬ್ಬಾಕಿ ಮದುವೆ ಮಾಡಿ ಕೊಟ್ನಿ, ಒಬ್ಬ ಏನೈತಿ ಇವನ ಸಾಲಿ ಕಲ್ಸ್ಕೊತ ಹೋಗ್ಬೇಕಂತ ನಾವು ಮಾಡಕತ್ತೀವಿ ರೀ.
ಹಾಂ
ಒಂದನೇತೆ ವಾದ, ಎರಡನೇತೆ ವಾದ, ಮೂರನೇತೆ ವಾದ, ನಾಲ್ಕನೇತೆ ವಾದ, ಅಲ್ಲಿಂದ ಏನಾಯ್ತು ನೋಡಿರಿ, ಐದನೇತೆ ಸಾಲಿಗೆ ಹೋದಾಗ ನೀವು ಬದ್ರಲ್ಲ ಆ ಜಾಗಕ್ಕೆ ಹಳೆ ಮಾಸ್ತರ್ ಇದ್ದರು ರೀ.
ಹಾಂ ರೀ. ಹಾಂ ಹಾಂ ರೀ.
ಅವರು ಬಂದು ಬಂದು ಏನು ಹೇಳ್ತಾರೆ ನಮಗೆ ರೀ, ನಿಮ್ಮ ಹುಡುಗ ಶಾನೆ ಭಾಳ ಅದಾನ ರೀ, ಚಲೋ ಕಲಿತಾನೆ ಸಾಲಿ, ಅವನ ಸಾಲಿ ಬಿಡಿಸ್ಬೇಡ್ರಿ, ಕಲ್ಸ್ರಿ ಅತ್ತಿಗಿಂದ ದಿನ ಬಂದು ಬಂದು ಹೇಳಿ ಹೋಗಿದ್ರು ಸರ.
ಹಾಂ ಹಾಂ
ಸರ ಬಂದು ಬಂದು ಹೋಗ್ತಿದ್ರು ರೀ. ಅವ ಆ ಕಡೆಯಿಂದ ಏನು ಮಾಡಾಕತ್ತಿದ್ರು ಅಂದ್ರೆ, ಮನೆಗೆ ಬಂದು ಪಾಟಿಚೀಲ ಇಡವ ಇಟ್ಟವನ್ ಏನು ಮಾಡವ ರೀ, ಮಂದಿ ಮನೆ ಟಿವಿ ನೋಡಕ್ಕೆ ಹೋಗಕತ್ತಿರವ.
ಹಾಂ ಹಾಂ
ಇನ್ನು ಟಿವಿ ನೋಡ್ರಿ ನೋಡೋಲಕ್ಕ ಬ್ಯಾಡ ತಂದು ನಾ ಏನು ಮಾಡೀನಿ ರೀ, ಮನ್ಯಾಗ ಒಂದು ಟಿವಿ ತಂದು ಇಟ್ಟೀನಿ ರೀ ನಾ.
ಹಾಂ
ಅದ ಮನ್ಯಾಗ ಟಿವಿ ನೋಡ್ಕೋತ ಅವ ಒಟ್ಟು ಸಾಲಿ ಮ್ಯಾಗ ಅಭ್ಯಾಸನ ಕಮ್ಮಿ ಆಗಿಬಿಡ್ತೀರಿ ಅವಂದು.
ಹಾಂ
ಅವ ಓದ್ಕೊಳಕತ್ತಾನಂತ ನಾವು ಸುಮ್ಕಪ್ ಕೂತೀವಿ ರೀ.
ಹಾಂ.
ಅವ ಬಟ್ ಟಿವಿ ಹಚ್ಕೊಂಕಂದ್ರಿ ಆ ಹೀರೋ ಈ ಹೀರೋ ಅನ್ಕೋತ ಹುಡುಗರ ಜೋಡಿ ಎದ್ದು ಬಿಟ್ಟ.
ಅಂದ್ರೆ ಅವೆಲ್ಲ ಓದೋದು ಬರೋದು ಬಿಟ್ಟರೆ ಬರೀ ಹೀರೋ ಹೀರೋ ಅನ್ಕೋತ ಎದ್ದು ಬಿಟ್ರಿ ಅವ.
ಹಾಂ ಸರ, ಒಂದು ದಿವಸ ಏನಾಯ್ತು ರೀ.
ಏ ನಿಮ್ ಊರಾಗ ನಮ್ಮ ಊರಾಗ ನಮ್ಮ ಹೀರೋ ಡ್ಯಾನ್ಸ್ ಮಾಡಾಕ್ ಬರ್ಲಿ ನಿಮ್ ಊರಾಗ.
ನಮ್ ಹೀರೋ ದುಮ್ಶಾನ್ ಮಾಡ್ತಾನೆ, ನಿಮ್ ಹೀರೋ ಏನು ಮಾಡಾಕ್ ಬರಂಗಿಲ್ಲ.
ನಮ್ ಹೀರೋ ಫೈಟ್ ಅನಾಥ ಮಾಡ್ತಾನೆ.
ನಮ್ ಹೀರೋ ಡೈಲಾಗ್ ಮನಾನ ಹೊಡಿತಾನೆ, ನಿಮ್ ಹೀರೋ ಹಾಕತ್ನ.
ಏ, ನಿಮ್ ಹೀರೋ ಫೈಟ್ ಅನಾಥ ಮಾಡ್ತಾನೆ, ನಮ್ ಹೀರೋ ಫೈಟ್ ಮಾಡಂಗಿಲ್ಲ.
ಎಲ್ಲಿ ಏ ಮಾಡ್ತಾನ ಹಂಗ ಅದಾನ ನಮ್ ಹೀರೋ ದುಮ್ಶಾನ್.
ಏ, ನಮ್ ಹೀರೋ ಡೈಲಾಗ್ ಹೊಡಿಬೇಕಲೇ.
ಎಲ್ಲಿ ಮಸ್ತ್ ಹೊಡಿತಾನ ನಮ್ ಹೀರೋ, ನಿಂಗ ಹೀರೋ ಮಾಡಾಕ್ ಬರಂಗಿಲ್ಲ.
ಏ, ನಮ್ ಹೀರೋ, ಏ, ನಮ್ ಹೀರೋ ನೀ ಏನಂತೀರಿ?
ಏ ನಮ್ ಹೀರೋ ಬಗ್ಗೆ ನೀ ಅಂತ ನೋಡ, ಅಂತ ನೋಡಿ ಏನ್ ಮಾಡವ,
ನಮ್ ಹೀರೋ ಫೈಟ್ ಹಿಡಿತಾನೆ. ನಮ್ ಹೀರೋ ನೀ ಏನಂತೀರಿ? ಏ, ನಮ್ ಹೀರೋ ಬಗ್ಗೆ ನೀ
ಅಂತ ನೋಡಿ ಏನ್ ಮಾಡವ.
ಏ, ಎದಕ್ ಜಗಳ ಮಾಡ? ಏ, ನಿಮ್ಮ ಅಪ್ಪನ್ ಕರ್ಕೊಂಡ್ ಬರ್ತಾನ ತಡಿ. ಅತ್ತ ಕಾರ್ತಿಕ. ಏ ಮಾವ ಮಾವ, ನಿಮ್ಮ ಕಾರ್ತಿಕ ಹನುಮಂತರ ಹೇಳಿ ಜಗಳ ಮಾಡತ್ತಾರ. ನಾವ್ ಒಟ್ಟ ಬಿಡ್ಸಿರ ಬಿಡವಲ್ಯಾರ ನೋಡಾರ.
ಎಲ್ಲಿದಾರ್ಲಿಪ್ಪ? ನಡಿ ಹೋಗು ನಡಿ ಈಗ.
ಅಲ್ಲಿ ಅದಾರ.
ನಡಿ ನಡಿ ನೋಡು ನಡಿ. ಎಲ್ಲಿದಾರ್ಲಿಪ್ಪ? ನಡಿ ನೋಡು ನಡಿ. ಎಲ್ಲಿದಾರೆ?
ಅಲ್ಲಿ ಮಾಡತ್ತಾರ ನೋಡ.
ಏನ್ ಮಾಡತ್ತಾರು?
ಜಗಳ ಮಾಡತ್ತಾರ ನೋಡ.
ಏ, ಎದ್ರ ಹೇಳತ್ತಾರ್ಲಿ? ಏ ಹುಡುಗ್ರ, ಏ ನಿಂದ್ರಲಿ ಇಲ್ಲಿ, ಏ ನಿಂದ್ರಲಿ. ಏ ಏ ಇದು ಮಾಡ್ರ ಸಾಲಿ ಬಿಟ್ಟು ಎಲ್ಲ ಬಿಟ್ಟು. ಏ ಏ ಬಿಡ್ರಿ, ಏ ಬಿಡ್ರಿ ಬಿಡ್ರಿ ಸಿಗರ್ಲ ಕರ್ಮ ಮಾಡ್ತೀನಿ ಇಲ್ಲ.
ನಮ್ ಹೀರೋ ಬಗ್ಗೆ ನಮ್ ಹೀರೋ ಬಗ್ಗೆ ಮಾತಾಡ್ತಿ,
ನಿಮ್ಮ ಅಪ್ಪನ ಮುಂದೆ ಹೇಳ್ತ ನಡಿ. ನೀ ಕರ್ಮ ಮಾಡ. ಸಾಲಿ ಬಿಟ್ಟು ಎಲ್ಲ ಬಿಟ್ಟು ನಿಮ್ಗೆ ಉದ್ಯೋಗ ಇಲ್ಲ, ಸಾಲಿ ಪಾಲಿ ಐತಿಲ್ಲ ನಿಮ್ಗೆ.
ನಮ್ ಹೀರೋ ಬಗ್ಗೆ.
ಏ ಬಾಯ್ ಬಾಯ್, ಹೋಗ್ಬೇಡ, ಬಾ ಬಾಯ್ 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 ಬಾಯ್ಲೆ. ಹೆಸರು ಹೇಳಿದ್ರೆ
ಏಪ್ಪ ಹೀರೋ ನಮ್ ಹೀರೋ ನಿಮ್ ಹೀರೋ ಅಂತೇಳಿ ಜಳ ತಾನ ಜಳ ತೆಗದಪ್ಪ. ಆ ಸಂಬಂಧ ನಮ್ ಹೀರೋ ಹಂಗ ನಿಮ್ ಹೀರೋ ಹಿಂಗ ಅಂತ ನಾಗತ್ತಪ್ಪ ಸಂಜೆ.
ಅಲ್ವಾ, ಪಿಕ್ಚರ್ ನೋಡ್ಕಿಂದ ಎಟ್ಟ ಬಿಡ್ತಾನಂತ ನಾವು ಮಾಡ್ರ, ನೀ ಹಂಗ ಹೀರೋ ಹೀರೋ ಅಂತ ಹೀರೋ ತನಾಗ ಮಾಡಕ್ ಹೊಂಟಿ ನೀನು.
ಏ ಇಲ್ಪ, ಅವ ಭಯ ಆಗತ್ತ, ನಿಮ್ ಹೀರೋ ಹಿಂಗನ ಹಂಗನ ಅಂತ ತಾನ ಜಳ ತಗೊಂಡಪ್ಪ.
ಮತ್ತು ನೀನು ಮತ್ತು ನೀ ಪೊಲೀಸ್ ಹಾಕನ ತೇಳಿಗಿಂದ ಕಲಿತೇನೆ ಕಮ್ಮತ್ತಿಕ್ರಿ. ಇಲ್ಲಿ ನಾವು ಮಾಡ್ರ ನೀವು ಏನು ತಿರ್ಗಾಡ್ಕೊತ ಹೋದ್ರ
ಹಾಕ್ತೀನಪ್ಪ, ಇದೊಂದ್ಸಲ ಮಾಡಿನ ಅವ ಜಳ ತಗೊಳಪ್ಪ, ನಾ ಏನೂ ಅಂದಿಲ್ಲ. ಇದೊಂದ್ಸಲ ಮಾಡಿನಪ್ಪ, ಇನ್ನೊಂದ್ಸಲ ಮಾಡ ಇಲ್ಲಪ್ಪ.
ಮಾಡಲ್ಲ. ಹೆಂಗಾರ ಬಾ, ಹೋಗೋಣ ಬಾ.
ಅಲ್ಲ ಇವತ್ತರ ಹಿಂಗೆ ಮಾಡಿದ್ರಿ ಹುಡುಗರ.
ಹ್ಞೂ ರೀ ಸರ.
ನೀವು ನೋಡಿದ್ರ ಚಲೋ ತಂಗ ಸಾಲಿ ಕಲಿಯೋ ಲೆಕ್ಕ ಅಂತೇಳಿ ನೀವು ಕಲ್ಸಾತಿರ. ಅವ ಹೀರೋ ಹೀರೋ ಅನ್ಕೋತ ಹಿಂಗೆ ಮಾಡ್ಕೋತ ಹುಡುಗರ ಜೋಡಿ ಅದಾನ್ರಿ ಅವ.
ಹ್ಞೂ ರೀ.
ಹಲೋ, ಹಾಂ ಹೇಳಿ ಸರ್. ಇಲ್ಲೇ ಇದ್ದೀನಿ ರೀ, ಸಾಲಿಗೆ ಬಂದಿನಿ ರೀ, ಇಲ್ಲಿ ಊರಾಗ ಅಡ್ಡಾಡಿದ್ರಿ. ಹಾಂ ಹೌದ್ರಿ, ಈಗ ಬರ್ತಾರತ್ತನ್ರಿ ಈ ಕಡೆ? ಆಯ್ತು ತಡ್ರಿ, ಸಾಲಿ ಕಡೆ ಹೋಗ್ತೀನಿ ನಾನೀಗ. ನಿಮ್ಮ ಕಡೆ ಬಂದಾರನ್ರಿ ಇಲ್ಲಿ? ಬಂದ ಈ ಕಡೆ ಬರತ್ತಾರ್ರಿ ಈಗ. ಹಾಂ ಆಯ್ತು ತಡ್ರಿ ಸರ್, ಹಂಗ್ರೆ ಆಯ್ತು ತಡ್ರಿ. ನಾವು ಈಗ ಸಾಲಿ ಹೋಗಿ ಕುಂದಿರ್ತೇವೆ ಹುಡುಗರ್ನ ಕರ್ಕೊಂಡು. ಹ್ಞೂ ಆಯ್ತು ತಡ್ರಿ ಹಂಗ್ರೆ ಆಯ್ತು. ಹಾಂ.
ಸಾಲಿಗೆ ಅವ್ರ ಸಾಹೇಬ್ರ ಏನೋ ಬರತಾರಂತ್ರಿ, ಅದಕ್ಕೆ ನಾವು ಹುಡುಗರ್ನ ಕರ್ಕೊಂಡು ಹೊಳ ಮತ್ತೆ ಪಾಟ್ನ ಸಾಲಿ ಹೋಗ್ತೀನಿ.
ಹ್ಞೂ ರೀ. ಆಯ್ತು ಸರ್, ಹೋಗಿ.
ಅದೇನು ನಿಮ್ದು ಹುಡುಗಂದು ಏನಾಗೈತೆ ನೋಡ್ರಿ, ಅದನ್ನ ದಿನ ಕೇಳೋಣ್ರಿ.
ಹ್ಞೂ ರೀ. ಹ್ಞೂ ರೀ.
ನಮಗೂ ಪಾಪ ಭಾಳ ಜೀವ ಮನವರ ಏನಾಗತ್ತೆ ನೋಡ್ರಿ ಅಂದ್ರೆ.
ನೋಡ್ರಿ, ಏನು ಮಾಡಿರಿ?
ಆಯ್ತು ತಡ್ರಿ ಹಂಗಾರೆ, ಮತ್ತೆ ಬರ್ತೀನಿ ಹಂಗ್ರಿ ಈ ಕಡೆ ಬರ್ತೀನಿ.
ಹೋಗಿ ಬರ್ರಿ, ಹೋಗಿ ಹೋಗಿ ಬರ್ರಿ.
ನಮಸ್ಕಾರ. ಪ್ರದೀಪ್ ಇವ ವಿನಾಯಕ, ವಿನಾಯಕ ಇವ ಪ್ರದೀಪ. ನಿನ್ನ ಹೆಸರಲ್ಲಿ? ನಿನ್ನ ಹೆಸರ? ನಿನ್ನ ಹೆಸರ? ನಿನ್ನ ಹೆಸರ? ನಿನ್ನ ಹೆಸರ? ನಿಂದು ಮಲ್ಲಪ್ಪ. ನಿನ್ನ ಹೆಸರ?
ಸಂಕೇತ್.
ನಿನ್ನ ಹೆಸರೇನ? ನಿನ್ನ ಹೆಸರೇನ?
ಸತೀಶ್.
ನಿನ್ನ ಹೆಸರ? ನಿನ್ನ ಹೆಸರ? ಹನುಮಂತ. ನಿನ್ನ ಹೆಸರು? ನಿನ್ನ ಹೆಸರ?
ನಿಂಗಪ್ಪ.
ನಿನ್ನ ಹೆಸರು ನಿಂಗಪ್ಪಲ. ಫಸ್ಟ್ ಬಂದ್ರಲ್ಲ ಈಗ ಹೋಗಿದ್ದಕ್ಕೂ ಹೊಳ ಮತ್ತೆ ಕರ್ಕೊಂಡ್ ಬಂದಿದ್ದಕ್ಕ. ಇನ್ನ ಮತ್ತೆ ಯಾರು ಉಳಿದಿರ್ಬೇಕು? ಇನ್ನ ಯಾರು ಉಳಿದಿರಕ್ಕಿಲ್ಲ. ಇನ್ ಮೇಲೆ ನೋಡಪ್ಪ, ನಾ ನಿಮ್ಮ ಶಾಲೆಗೆ ಹೊಸ ಸರ್ ಬಂದ. ಮೊದಲಿನ ಸರ್ ಇದ್ರಲ್ಲ ಗೊತ್ತಲ್ಲ? ಹಾ, ಅವ್ರಂದ್ರು ಹೋದ್ರ 2 ತಿಂಗಳು ಸುದ್ದಿ ಕೊಡ್ಬೇಕ ಮೊದಲ. ಈಗಿನ ಮೇಲೆ ನಾನು ನಿಮ್ಗೆ ಎಲ್ಲರಿಗೆ ಸರ್. ಸಾಲಿ ಎಷ್ಟ್ ತಿಂಗಳು ಸುದ್ದಿ ಕೊಟ್ಟಿದ್ಲಿ ನಿಮ್ಗ? ಮತ್ತೆ 2 ತಿಂಗಳು ಸಾಲಿ ಸುದ್ದಿ ಕೊಟ್ಮೇಲ ಮುಗಿದ ಮೇಲೆ ಬರ್ಬೇಕಿಲ್ಲ ಸಾಲಿಗೆ? ಸಾಲಿ ಚಾಲೂ ಆಗಿ 15 ದಿವಸ ಆದ್ರೆ ಒಬ್ರು ಬಂದಿಲ್ಲ. ಹಾ, ಈಗ ನಾ ಎಲ್ಲ ಅಡ್ಡಾಡ್ ಕರ್ಕೊಂಡ್ ಮೇಲೆ ಎಷ್ಟು ಮಂದಿ ಬಂದಿಲ್ಲ ನಿಮ್ಮ ಸಾಲಿಗೆ, ಹೌದಿಲ್ಲ? ಇನ್ ಮೇಲಿಂದ್ರ ಮೊದಲ ಹೆಂಗಿತ್ತ ಗೊತ್ತಿಲ್ಲ.
ಹಾಂ.
ಇನ್ ಮೇಲಿಂದ್ರ ಚಲೋ ತಂಗ ಸಾಲಿ ಬರ್ಬೇಕು, ಚಲೋ ತಂಗ ಸಾಲಿ ಕಲಿಬೇಕು, ಊರಾಗ ಅಡ್ಡಾಡಂಗಿಲ್ಲ, ಹೌದಿಲ್ಲ?
ಹನ್ರಿ.
ಫೋನ್ ಮಾಡ್ತಾರಲ್ಲಿ. ಹಾ, ಹಲೋ ಸರ್. ಹಾ, ಹೇಳಿ ಸರ್. ಹಾ ರೀ. ಯಾಕ್ರಿ ಬರೋದಿಲ್ಲ ಅಂತ್ರಿ? ಹಾಂ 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 ನಾನು ಬರ್ತಾರ ಮಾಡಿ ಅವಸರ ಮಾಡ್ಕೊಂಡು ಸಾಲ ಕುಂತಿದ್ದೋಡ್ರಿ ಹುಡುಗರನ್ನ ಕರ್ಕೊಂಡು. ಹಾಂ, ಆಯ್ತಾಳ ಸರ್, ಆಯ್ತಾಳ. ಹಾಂ, ಆಯ್ತು ಆಯ್ತು. ಪ್ರದೀಪ, ಏನ್ಲಿಪ್ಪ ಸಾಹೇಬ್ ಬರ್ಲಿಲ್ಲ ನೋಡು.
ಬರ್ಲತ್ರಿ ಸರ್.
ಹಾ, ಬರೋದಿಲ್ಲ ಅಂತ. ಹಾಂ, ಸರ್ ಫೋನ್ ಹಚ್ಚಿದ್ದೀವಿ ಅಲ್ಲೇ.
ಹಾಂ.
ಅವ್ನು ಬರ್ತಾನಂತೇಳಿ, ಸಾಹೇಬ್ರು ಬರ್ತಾರಂತೇಳಿ ನಾವು ಅವಸರ ಮಾಡಿ ಬಂದು ಕೂತೀವಿ. ಪಾಪ ಅವ್ನು ಶಿವಪ್ಪ ಅವ್ನ ಮಗನ ಸ್ಟೋರಿ ಏನೋ ಹೇಳಿದ್ದ, ಅರ್ಧಕ್ಕ ಹಿಂಗೆ ನೋಡ್ರಿ. ಈಗ ಅಡ್ಡಾಡೋದೆಲ್ಲ ಮೂವತ್ತು ಊರಾಗ.
ಹಾಂ, ನೋಡ ಸರ್.
ಈಗೆಲ್ಲ ಯಾರ್ಯಾರಿಗೆ ಹೆಸರು ಹಚ್ಬೇಕು ಅವ್ರಿಗೆ ಅವ್ರಿಗೆ ಹೇಳೈತಲ್ಲ ಹುಡುಗರಿಗೆ.
ಹಾಂ, ಹೇಳಿ ಸರ್.
ವಿನೋದ ಬಾಲಿಯಪ್ಪ, ಆ ಶಿವಪ್ಪ ಮಗ ಹೆಂಗ್ ಸತ್ತ ನಿನ್ ಗೊತ್ತಲ್ಲೇ?
ಏನ್ರಿ ಸರ್? ಇಲ್ರಿ ಸರ್, ನನ್ಗೇನು ಗೊತ್ತಿಲ್ರಿ, ಪ್ರದೀಪ್ ಗೊತ್ತೈತ್ರಿ ಎಲ್ಲಾರು.
ಪ್ರದೀಪ್ ಗೊತ್ತ? ಯಾತ್ ಬಾಲೆ, ನೀ ಯಾತ್ ಬಾಲೆ?
ಸರ್, ನಮ್ಗೆ ಏನೂ ಗೊತ್ತಿಲ್ರಿ, ನಿಮ್ಗ ಗೊತ್ತೈತ್ರಿ.
ಸುಳ್ಳು ಹೇಳ್ಬೇಡ. ನಿಮ್ಗ ಯಾರ್ಯಾರ ಅಲ್ಲಿದ್ರಿ ನನಗೆಲ್ಲ ಗೊತ್ತ. ಶಿವಪ್ಪ ಹೇಳ ನನಗ. ಈಗ ಹೇಳ, ಯಾರಿಗ್ ಗೊತ್ತಲೆ? ನಿಮ್ಗೆ ಗೊತ್ತಲ್ಲ?
ಇಲ್ರಿ, ನಿಮ್ಗ ಗೊತ್ತೈತಿ.
ಇದ್ರಿ ಅಲ್ರಿ.
ನೀ ಇದ್ದಿದ್ದಿಲ್ಲ?
ನನಗೇನು ಗೊತ್ತಿಲ್ರಿ ಸರ, ಎಲ್ಲ ಹೆಂಗ ಗೊತ್ತೈತ್ರಿ.
ಏ, ನಂಗೂ ಗೊತ್ತಿಲ್ರಿ ನೋಡ್ರಿ.
ಹೆಂಗ ಗೊತ್ತೈತ್ರಿ, ಅಷ್ಟು ಸುಳ್ಳು ಸುಳ್ಳು ಹೇಳ್ತಾನ್ರಿ.
ಹೇ, ನನಗೆಲ್ಲ ಗೊತ್ತ ನೀವು ಯಾರ್ಯಾರು ಇದ್ದೀರ ಅಂತ ಹೇಳಿ. ಶಿವಪ್ಪ ಎಲ್ಲ ಹೇಳ ನನಗ.
ಇಲ್ರಿ, ಹಿಂಗ ಗೊತ್ತೈತಿ.
ನೀ ಕುಂದ್ರ ಹೇಳ, ನೀ ಹೇಳಿ.
ನನಗೂ ಏನ್ ಗೊತ್ತಿಲ್ರಿ.
ಗೊತ್ತ ನನಗ, ನೀ ಸುಳ್ಳು ಹೇಳ್ಬೇಡ. ಅವ ಹೇಳನಿಲ್ಲ ಈಗ, ನಿನಗೂ ಗೊತ್ತ ಅಂತ, ನಿನಗೂ ಗೊತ್ತ ಅಂತ. ನನಗೆ ಶಿವಪ್ಪ ಹೇಳ್ಯಾನ ಯಾರ್ಯಾರು ಇದ್ರ ಅಂತ ಹೇಳಿ.
ಏನ್ರಪ್ಪ ಮಾಸ್ತರ್ ಸಾಲಿ ಕಲಿಸ್ತಾನ ಅಂತಂದ್ರ ನನ್ನ ಬರೀ ಬೆಳ್ಕೊತ ನಿಂತಾನ ಮಾಸ್ತರ್.
ಏ ಏನ್ಲೇ, ಏನ್ ಮಾತಾಡ್ತಿರ್ಲೇ?
ಏನೇ ಇಲ್ಲ.
ಹಾ ವಿನೋದ ಹೇಳಿ, ಅದು ಏನಾಯ್ತು ಎಲ್ಲ ಡೀಟೇಲ್ ಆಗಿ ಹೇಳ.
ಏನ್? ಅದೇನ್ ಬಾಳ ದಿವಸ ಆಗಿಲ್ರಿ, 2 ತಿಂಗಳು ಸುಟಿ ಕೊಡಕ್ಕಿಂತ ಮೊದ್ಲ ಆಗೈತ್ರಿ.
ಹೌದಾ?
ಹ್ಞೂನ್ರಿ.
ಇದೇ 2 ದಿನ ಸುಟ್ಟಿ ಕುಡಿದಕ್ಕೆ ಮೊದಲಾಗೈತೆ.
ಹ್ಞೂನ್ರಿ, ಅವಾಗ ಆಗೈತ್ರಿ.
ಹೆಂಗ್ಲೇ, ಏನ್ ಮಾಡಿದ್ರ ಹುಡುಗ?
ಅವತ್ ರವಿವಾರ ಇತ್ರಿ, ಅವತ್ ಆಟ ಆಡಕ್ ಬಂದಿದ್ರಿ.
ಹಾ.
ಅವತ್ ಏನ್ ಅಂತಂದ್ರಿ,
ನಮ್ ಹೀರೋ ಐತ್ಲ, ನೀನು ಒಂದ್ ಪಿಕ್ಚರ್ ನೋಡಿನಿ. ಆ ಪತಿ ಬಡದಲ್ಲಿ ಉಸ್ತುರು ಜಿಗಿದಾಡ ಅಷ್ಟೇ ಜಿಗದ ಅವ್ರ ರೌಡಿಗಳು ಜಿಯಾಕಂದಿರ್ತದೆ. ಜಿಗ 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 ಜಿಗದ ಬಡದ ನಮ್ಮ ಹೀರೋ 30-40 ಮಂದಿನ ಬಡದಾನ. ನಿಮ್ ಹೀರೋ ಹಾಕತ್ ನಂಗ ನಮ್ಮ ಹೀರೋ ನಂಗ.
ನಿಮ್ ಹೀರೋನ್ ಏನ್ ನೋಡ್ತಿ, ನಾನ್ ಹೀರೋ ನೋಡ್ಬೇಕು. ದೊಡ್ಡ ದೊಡ್ಡ ಬಿಲ್ಡಿಂಗ್ ಆದ್ ನೀರ್ನ ಜಿಗದ ಜಿಗ ಜಿಗದ ಬಡ ನಮ್ ಹೀರೋನ ಕ್ಯಾಕತ್ ನಿನಗ.
ಬಾ, ನಾನು ಜಿಗಿತೀನಿ. ಎದಕ್ಕೆ ಅನಿಸ್ತಿ ಜಿಗಿತೀನಿ.
ಏ ಬಾ ಬಾ, ಏ ಬಾ, ಜಿಗಿ ಬಾ.
ಬ್ಯಾಡ ಬ್ಯಾಡ ಬೇಡ ಬ್ಯಾಡ ಬೇಡ
ಏ ಗಣಿ ಗಂಡಸಾದ್ರ ಜಿಗಿ ಬಾ, ಜಿಗಿ ಬಾ, ಜಿಗಿ ಬಾ.
ಜಿಗಿ ಬಾ, ಹೇ ಜಿಗಿ ಬಾ.
ಬಾ, ನಮ್ಮ ಹೀರೋ ಜಿಗ ಜಿಗಿ ಬಾ.
ಜಿಗಿ ಬಾ. ಬೇಡ ಬೇಡ ಬೇಡ.
ಜಿಗಿ ಜಿಗಿ ಬ್ಯಾಡ ಜಿಗಿತೀನಿ. ನಮ್ಮ ಹೀರೋ ಜಿಗ ನಾನು ಜಿಗಿತೀನಿ.
ಏ ಜಿಗಿ.
ಏ ಬ್ಯಾಡ ಬ್ಯಾಡ
ಜಿಗಿ.
ಏ ಹೋಗ್ಲೇ, ನಮ್ಮ ಹೀರೋ ಜಿಗಿದ ಅಂತ ನಾ ಜಿಗಿದಾಡ್ದನ.
ಅಲ್ಲಂಗ ಅವಸರ ಮಾಡಿ ಹತ್ತಿದ್ರ ಅಲ್ಲ, ಇಲ್ಲಿ ತಳ ಜಿಗಿಬೇಕು. ಗಂಡ್ಸಾದ್ರ ಜಿಗಿ, ಹೀರೋ ಹೀರೋ ಅಂತೀಯಲ್ಲ, ಇಲ್ಲಿ ಗಂಡ್ಸಿದ್ರ ಜಿಗಿ ತಳಗ.
ಹೀರೋ ಅದನ್ನ ಸುಮಿತ ತಿಳ್ಕೊಬೇಡ್ರಿ. ನಾ ಹೆಂಗದ ಗೊತ್ತಿಲ್ಲ. ನಮ್ಮ ಹೀರೋ ಅದನ್ನ ಫಸ್ಟ್ ಪ್ರಾಣ ಜಿಗದ ಬಿಡ್ತೀನಿ ನಾ. ಅಂಜಾಗಲ್ಲ, ಎದಕ್ಕೂ ಅಂಜಾಗಲ್ಲ. ನಮ್ಮ ಹೀರೋ ಮ್ಯಾಗ ಭಾಳ ಪ್ರೀತಿ ಐತೆ ನನಗ.
ಜಿಗಿ.
ಜಿಗಿ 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 ಜಿಗಿ.
ಜಿಗದ ಬಿಡ್ತೀನಿ ನಾ. ಜಿಗಿತೀನಿ. ಜಿಗಿತೀನಿ. ಜಿಗಿತೀನಿ.
ಜಿಗಿ.
ಬ್ಯಾಡ, ಏನಾರ ಆದಿತ್ತ.
ಏ ನೀ ಸುಮ್ಮನೆ ಜಿಗತ್ತ ಜಿಗಿತ ನಮ್ಮ ಹೀರೋ.
ಜಿಗಿ ಜಿಗಿಲೇ ಜಿಗಿ ಜಿಗಿ ಗಂಡಸ ಜಿಗಿ.
ಜಿಗಿ ಜಿಗಿ ತಳಗ ಜಿಗಿ.
ಬ್ಯಾಡ
ಬ್ಯಾಡ ಬಿದ್ರೆ ಬಿದ್ರೆ ಬೇಡ.
ಏನಾದ ಜಿಗಿಲೇ ಬರ್ರಿ, ನಮ್ಮ ಹೀರೋ ಆಗಿ ಅಂತ ಗೊತ್ತಿಲ್ಲ ನಾ ಹೆಂಗ ಅಂತ. ಜಿಗಿತ್ನ ಮತ್ತ ಜಿಗಿತ್ನ ಜಿಗಿತ್ನ ಜಿಗಿತ್ನ. ಜೈ ವಿಕ್ರಮ್.
ಯಪ್ಪ ಜಿಗದ ಬಿಟ್ಟಲ್ಲಿ ಅವ. ಜಿಗಂಗಿಲ್ಲ ಅಂತಂದ್ರ ಹುಡುಗಾಟ ಮಾಡಕ್ ಹೋಗಿ ಸೀರಿಯಸ್ ಆಗ್ತಾ ಇದೆ.
ಅದಕ್ಕೆ ಹೇಳಪ್ಪ.
ಯಪ್ಪ, ಏನ್ ಜಿಗಂಗಿಲ್ಲ ಅಂತಂದ್ ಜಿಗದ ಬಿಟ್ಟ.
ಏನ್ ಅವ್ರ ಅಪ್ಪ ಗೊತ್ತಾದ್ರ ಅವನಂತೂ ಬೈತಾನ.
ಊರಾಗ
ಬ್ಯಾಡಂದ್ರ ಶಿಕ್ಷೆ ಬಿಟ್ರಲ್ಲ ಅಪ್ಪ, ಅವ್ರ ಅಪ್ಪ ಕರ್ಕೊಂಡ್ ಬರ್ತಾನ ತಡಿ ಹೋಗಿ.
ಅವ್ರ ಅಪ್ಪ ಕರ್ಕೊಂಬರಾಕ ಹೋಗ್ಯಾನಲ್ಲಿಪ್ಪ, ಅವ ಹೆಂಗ್ ನೋಡ್ದಿಗ.
ಏ ಏನಾತ್ ನಿಮ್ಗ?
ಏನ ಹಾಗೆ ಬಿಡ್ತಲ್ಲಿ ನಾವು ಒದ್ದಾಡು ಒದ್ದಾಡು ನಿಲ್ಸಿಬಿಟ್ಟು ಏನ ಗಾತ ಆತ್ಲೇ ಅದ.
ಅವ್ನ ಅಪ್ಪ ಕರ್ಕೊಂಬರಕ್ ಅಲ್ಲಿ.
ಈ ಗಾತ ಆತೀಗ ಓಡೋಗ್ಬರ್ಲಿಪ್ಪ.
ನಮ್ಮ ಬರ್ಲಿಪ್ಪ.
ಏನು ಗಪ್ಪ ಏನಲ್ಲ ಬಿದ್ದಾನು? ಏ ತಮ್ಮ, ಏನಾತು ಕಾರ್ತಿಕ, ಏನಾತು? ಏ ಸುಧಾ ಹೇಳು, ಗಪ್ಪ ಏನಲ್ವ ಮರ? ಏನು ಕಾರ್ತಿಕ, ಎಲ್ಲಿ ಸಿಗದಿ ಯಪ್ಪ ನೀನು? ಯಾರ್ಯಾರು ಕೂಡಿ ಕೆಡಿರು ಏನಾರು ಮರ, ಏನು ಮಾಡ್ಕೊಂಡು ಕೂತಿ? ನಿನ್ನ ಕೂಡ ಕನಸು ಕಟ್ಕೊಂಡು ಕೂತಿದ್ ನಾನು, ಏನಾರ ಹಾಕೋಣ ಅಂತೇಳಿ ಪೊಲೀಸ್ ಹಾಕೊಂಡು ಬಂದಿದ್ದಲ್ಲಪ್ಪ, ಆಗ್ಲಿಲ್ಲಲ್ಲೋ. ಏನೇನೋಪ, ಯಾರ್ಯಾರು ಕೇಳಿರನ?
ವಿನೋದ್ರಿ, ಪರ್ಜಲ್ರಿ, ಮಲ್ಲಪ್ಪ ವಿನೋದ್ರಿ, ಮತ್ತ ಪರ್ಜಲ್ರಿ. ಇವ್ರ ನಮ್ ಹೀರೋ ಇವ್ರ ಅನ್ನತ್ತಿದ್ರಿ, ಅದಕ್ಕ ಬ್ಯಾಡ ಬ್ಯಾಡ ಅನ್ನತ್ತಿದ್ರಿ, ಜಿಗದ್ ಬಿಟ್ರಿ.
ಏನು ಮಾಡ್ಕೊಂಡು ಕೂತಿರಲ್ಲ ಮರ, ಏನು ಮಾಡ್ರಿ ನೀವು? ಏನಪ್ಪ ಹೀರೋ ಹೀರೋ ಅಂದ ಹೀರೋನ ಹಾಕಿ ಕೂತಲ್ಲೋ ಯಪ್ಪ, ಏನು ಮಾಡ್ಕೊಂಡು ಕೂತಲ್ಲೋ?
ಏನ್ಲೇ ಎಂತ ಕೆಲಸ ಮಾಡ್ಬಿಟ್ರಲ್ಲಿಪ್ಪ ನೀವು ಹುಡುಗರು? ಹಾ, ಹೀರೋ ಹೀರೋ ಅಂತೇಳಿ ಒಬ್ಬರು ಹುಡುಗನ ಜೀವ ತಗೋಬಿಟ್ರೆ. ಅದಕ್ಕೆ ಹೇಳೋದ, ಹೀರೋಗಳನ್ನ ಯಾವ ತರ ಹಚ್ಕೋಬೇಕು. ಲೇ, ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ನಿಮ್ಮ ಅವ್ವನ ದೊಡ್ಡ ಹೀರೋಗಳು ನಿಮ್ಗೆ. ಅವ್ರು ಹೇಳಿದಂಗೆ ಕೇಳ್ಕೊಂಡು ನಡ್ಕೊತ ಹೊಂಟ್ರಿ ಅಂದ್ರ ಯಾವ ಹೀರೋಗಳು ಬೇಕಾಗಿಲ್ಲ, ಅವರ ನಿಮ್ ದೊಡ್ಡ ಹೀರೋಗಳು. ನಿಮ್ ತರ ನೀವ ರೀ ಹೀರೋಗಳು. ಪಿಕ್ಚರ್ ನೋಡ್ರಿ ನೋಡ್ರಿ, ಬೇಡ ಅನ್ನಂಗಿಲ್ಲ. ಅಭಿಮಾನ ಇರ್ಬೇಕ, ಆದ್ರ ಜೀವ ತೆಗಿಯುವಂಥದ್ದು, ಜೀವ ಕಳ್ಕೊಳ್ಳುವಂತ ಅಭಿಮಾನ ಇರಬಾರ್ದು. ನನಗೂ ಹೀರೋಗಳಂದ್ರೆ ಇಷ್ಟ, ನಾನು ಪಿಕ್ಚರ್ ನೋಡ್ತೀನಿ. ಹಾ, ಇಂಥ ಕೆಲಸ ಮಾಡಕ್ ಹೋಗ್ಬಾರ್ದು ನೀವು. ಆದ್ರೂ ಒಂದ್ ಜೀವ ತೆಗಿಯೋ ಮಟ್ಟಿಗೆ ಹೋಗಿರಂದ. ಆಯ್ತಾ, ಇವತ್ತಂದ್ರು ಸಾಲಿ ಬಂದ್ರೆ ಒಟ್ರು. ಇವತ್ತೇನಿಲ್ಲ, ಬಂದ್ ನಾ ಸುಮ್ಮನೆ ಸಾಲಿ ನೋಡ್ಕೊಂಡ್ ಹೋಗ್ಬೇಕಿತ್ತು, ನಿಮ್ಮೆಲ್ಲಾರು ನೋಡ್ಕೊಂಡ್ ಹೋಗ್ಬೇಕಂತೇಳಿ ಬಂದಿದ್ನಿ. ಆಯ್ತ, ನೀವು ಹೋಗ್ಬೇಡ್ರಿ ಮನೆಗೆ. ನಾಳೆಯಿಂದ ಸುದ್ದಂಗ ಸಾಲಿ ಬರ್ರಿ, ಒಬ್ರು ಬಿಡಕ್ ಹೋಗ್ಬೇಡ್ರಿ, ಹೇಳ್ರಿ.
ಶಿವಪುರ ಏನ್ರಿ ಈ ಕಡೆ ಹೊಂಟ್ರಿಲ್ಲ?
ಇಲ್ಲೇ ಸರ ಬಂದ್ರಿ, ನಾವು ಹೊಲ ಕೊಟ್ಟಿನ ನೋಡಿ ಸರ.
ಹೌದ್ರಿ, ನಿಮ್ಮ ಹುಡುಗನ ಸುದ್ದಿ ಕೇಳೀನ್ರಿ ಶಿವಪುರ.
ಹ್ಞೂ ರೀ. ಹೌದ್ರಿ?
ಹೌದ್ರಿ, ಹುಡುಗ ಹೇಳಿದ್ರಿ ಸಾಲ್ಯಾಗ ಹೆಂಗೆ ಏನಾಗ್ತದೆ ಕೇಳೀನ್ರಿ ನಾನು.
ಹೇಳಿದ್ರಿ.
ಹೌದ್ರಿ, ಕೇಳೀನಿ, ಭಾಳ ಮನ್ಸಿಗೆ ನೋವು ಆತ್ರಿ. ಈ ಸಣ್ಣ ಸಣ್ಣ ಹುಡುಗರು ರೀ ಎಲ್ಲ ಹೀರೋ ಹಂಗೆ ಹಿಂಗೆ ಅಂತೇಳಿ ಅನ್ಕೊಂಡು ಹಿಂಗೆ ಮಾಡ್ಕೋಬಾರ್ದಾಗಿತ್ತು ರೀ ಮತ್ತೆ ಆದರೂ.
ಹೌದ್ರಿ ಸರ, ಇರೋ ಒಬ್ಬ ಮಗ ಇದ್ದ, ನಾನು ಹೊರಗಡೆ ಹೇಳಂಗೆ ಹೇಳೇನ್ರಿ ಅವಾಗ.
ಹಾಂ ರೀ, ಹಾಂ,
ರೀ ಏನ ನಮ್ಮ ಹಣೆ ಬರ್ದಂಗೆ ಆಗತ್ರಿ, ಯಾರೇ ಮಾಡಕ್ಕೆ ಬರತ್ರಿ?
ಹೌದು ಹೌದು ಬಿಡ್ರಿ, ಅದಂತರೂ ತಪ್ಸಕ್ಕೆ ಆಗೋದಿಲ್ಲ ರೀ.
ಹ್ಞೂ ರೀ.
ಆದರೂ ಶಿವಪ್ಪರ ಈಗಿನ ಹುಡುಗರು ರೀ, ನಿಮ್ಮ ಮಗ ಅಂತಂದ್ರೆ ನಿಮ್ಮ ಮಗ ಒಬ್ಬ ಅಲ್ರಿ, ಪ್ರತಿಯೊಬ್ಬರು ರೀ ಹೀರೋ ಅಂತಾರ, ಹೀರೋನ ಗತೆ ಮಾಡಕ್ಕೆ ಹೋಕಾರ, ಏನರ ಮಾಡ್ಕೋತಾವ.
ಹ್ಞೂ ರೀ. ಅಲ್ರಿ ಸರ, ನಾವು ಪಿಕ್ಚರ್ ನೋಡ್ತೀವಿ ರೀ, ನೋಡಂಗಿಲ್ಲ ರೀ.
ಹಾಂ ಹಾಂ
ನಾವು ವಿಷ್ಣುವರ್ಧನ್ ನೋಡೀವಿ ರೀ, ಅಂಬರೀಷ ನೋಡೀವಿ ರೀ, ರಾಜ್ಕುಮಾರ್ ನೋಡೀವಿ, ಶಂಕರ್ನಾಗನ್ ನೋಡೀವಿ ರೀ.
ಹಾಂ ರೀ, ಹಾಂ
ನಾವೆಲ್ಲ ಪಿಕ್ಚರ್ ನೋಡ್ಕೊತ ಬಂದ್ರಿ, ನಾವು ನಮ್ಮ ವಿದ್ಯೆ ಕತ್ತೀವಿ ರೀ.
ಹಾಂ,
ನಾವು ಹಿಂಗೆ ಮಾಡಿಲ್ಲ ರೀ, ಇವು ಮಕ್ಳು ಹಿಂಗೆ ಮಾಡ್ತಾರೋ ನಮ್ಗೆ ಗೊತ್ತಿದ್ರಿ ಸರ.
ಹೌದು ಹೌದು ರೀ. ಈಗಿನ ಹುಡುಗರು ಅಂದ್ರು ಬರೇ ಒಟ್ಟು ಅಂಥದ್ದು ಚಾಲು ಮಾಡಿಬಿಟ್ಟವ್ರಿ. ಸುಮ್ಮನೆ ಪಿಕ್ಚರ್ ನೋಡ್ಬೇಕು, ಆರಾಮ ಅವ್ರದ್ದು ಓದೋದಾತು ಬರೆಯೋದಾತು ಹಿಂಗೆ ಇರ್ಬೇಕು ರೀ.
ಹೌದು ರೀ.
ಅದನ್ನ ಬಿಟ್ಟು ಕಾಲೇಜ್ ಬಿಟ್ಬಿಟ್ಟು ಎಲ್ಲ ಪಿಕ್ಚರ್ ನೋಡಕ್ಕೆ ಹೋಗೋದು ಮಾಡ್ಬೇಕು ರೀ. ಆದ್ರೆ ಹಿಂಗೆ ಒಬ್ರ ಜೀವ ತೆಗಿಯುವಂಥದ್ದು, ಒಬ್ರ ಜೀವ ಕಳಿಯುವಂಥದ್ದು ಮಾಡಕ್ಕೆ ಹೋಗ್ಬಾರ್ದಲ್ರಿ.
ಮಾಡಬಾರ್ದ್ರಿ, ಏನು ಮಾಡ್ಬೇಕ್ರಿ? ನಮ್ಮ ಹಣೆ ಬರ್ದ ಕಟ್ರಿ ಸರ್, ಏನು ಮಾಡಕ್ಕೆ ಬರ್ತದ್ರಿ?
ಹೌದು ಹೌದು. ಆದರೂ ಶಿವಪ್ಪರ ನಿಮ್ಮ ಹುಡುಗಂದು ಹಿಂಗಾತ್ರಿ.
ಹ್ಞೂ ರೀ ಸರ. ಹ್ಞೂ ರೀ.
ನಿಮ್ಮ ಹುಡುಗಂದು ಹಿಂಗಾದ್ಮೇಲೆ ನಿಮ್ಮ ಹುಡುಗನ ಜೋಡಿ ಕೂಡಿ ಏನೇನು ಮಾಡ್ಕೊಂಡಿದ್ರಲ್ಲ, ಮಾಡಿದ್ರಲ್ಲ, ಅವ್ರ ಮನೆಗೆ ಹೋಗಿ ಅವ್ರ ಮನೆಯವ್ರಿಗೆ ಏನರ ಹೇಳಿ ಕೇಳಿ ಜಗಳ ಅದು ಮಾಡಲಿಲ್ಲ ನೀವು ಅವ್ರ ಜೋಡಿ?
ಹ್ಞೂ ರೀ. ಹೌದು ರೀ. ಹೆಂಗೆ ಮಾಡಕ್ಕೆ ಬರುತ್ತೆ ಸರ್? ನಮ್ಮ ಹುಡುಗಂದ ತಪ್ಪೈತ್ರಿ ಮೊದಲ.
ಹೌದು ಹೌದು ಬಿಡ್ರಿ.
ಆ ಹುಡುಗರ ಜೋಡಿ ನಾವು ಹೋಗಿ ಅವ್ರಿಗೆ ಹೇಳಿ ಮತ್ತೆ ಆತನ ಬಡಿಯಾಕ ಹಚ್ಚಿ ಏನು ಮಾಡಕ್ಕೆ ಬರುತ್ತೆ ರೀ?
ಹಾಂ
ನಾವು ಹೋದೇವ್ರ ಮನೆಗೆ, ಹೋದ್ನಿ ಹೋಗ್ಕಿಂದ ಏನು ಏನ್ರಿ ಅವ್ರಿಗೆ, ನೋಡ್ರಿ ನಮ್ಮ ಹುಡುಗಂದು ತಪ್ಪೈತಿ, ಏನು ಆಗೋದು ಆಗೈತಿ, ನಿಮ್ಮ ಹುಡುಗರಿಗೆ ಏನು ನೋಡಿ ತಿದ್ದಿನ ಹುಡುಗರು ಸುಧಾರಣೆ ಮಾಡ್ರಿ ಅತ್ತಿಗಿಂದ ಅವ್ರಿಗೆ ಅಷ್ಟು ಹೇಳಿ ಬಂದೀನಿ ರೀ.
ಹಾಂ ಹಾಂ,
ಅವ್ರ ಮನೆಗೆ ಹೋಗಿ ಹೇಳಿ ಬಿಟ್ಟಿನ ಬಂದೀನಿ.
ಅಷ್ಟು ಹೇಳಿ ಅಷ್ಟೇ ಬಿಟ್ರೆ ಅದನ್ನು ಏನು ಮಾಡ್ತೀರಿ ಪಾಪ, ನೀವು ಇಂಥ ಒಳ್ಳೆ ಮನುಷ್ಯರ, ನಿಮಗೆ ಹಿಂಗೆ ಆಗ್ಬಿಟ್ಟದ ನೋಡ್ರಿ.
ಏನು ಮಾಡಿದ್ರು ಸರ, ಏನು ಮಾಡಕ್ಕೆ ಬರಂಗಿಲ್ಲ ರೀ.
ಹಾಂ ರೀ,
ಅವನು ತ್ರಾಸ ಮಾಡ್ಕೊಂಡು ಹೋದ, ನಮಗೂ ತ್ರಾಸ ತಂದಿಟ್ಟನ್ರಿ. ಏನು ಮಾಡಕ್ಕೆ ಬರುತ್ತೆ ರೀ? ನಾ ಮನೆ ಬರ್ದಂಗೆ ಆಗತ್ತೆ ಸರ.
ಆಗೋದು ಆಗೋದ್ರಿ, ಏನು ಹಾಕಿರತ್ತ ಅದು.
ಏನು ಮಾಡಕ್ಕೆ ಬರಂಗಿಲ್ಲ ಸರ್.
ಇಲ್ಲಿಂದ ಎಷ್ಟು ದೂರ ಐತ್ರಿ ನಿಮ್ಮ ಹೊಲ ರೀ?
ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ಅದ ಸರ್.
ಇಲ್ಲಿ ಅರ್ಧ ಕಿಲೋಮೀಟ್ರ್ ರೀ.
ಹ್ಞೂ ರೀ ಸರ್.
ಬರಂಗ್ರ ಅಲ್ಲೇ ನಾನು ಆ ಕಡೆ ನಿಮ್ಮ ಇಳಿಸಿ ಮುಂದಕ್ಕೆ ಹೋಗ್ತೀನಿ ನಮ್ಮ ಊರಿಗೆ.
ನಡ್ರಿ ಹಂಗಾರೆ, ಭಾಳ ಚಲೋ ಆತ್ರಿ, ನಾನು ಬರ್ತೀನಿ ಅಂತ.
ಹಾಂ, ಹತ್ತು ಇಲ್ರಿ. ಮನುಷ್ಯ ಅಂದಮೇಲೆ ಅವಂಗೆ ಯಾರಾದರೂ ಒಬ್ಬರು ಯಾವುದಾದ್ರೂ ಒಂದು ವಿಷಯದೊಳಗೆ ಸ್ಫೂರ್ತಿಯಾದಂತಹ ವ್ಯಕ್ತಿ ಇದ್ದೇ ಇರ್ತಾರೆ. ಆ ಸ್ಫೂರ್ತಿಯಾದಂತಹ ವ್ಯಕ್ತಿಗೆ ನಾವು ಹೀರೋ ಅಂತಿರ್ತೀವಿ, ಬಾಸ್ ಅಂತಿರ್ತೀವಿ, ಇನ್ನೂ ಏನೇನೋ ಅಂತಿರ್ತೀವಿ. ಆ ಹೀರೋ ಏನೇ ಮಾಡಿದರೂ ನಾವು ಅವನ ಥರ ಮಾಡಬೇಕು, ನಾವು ಅವನ ಥರ ಆಗಬೇಕು ಅಂತ ಅಂದ್ಕೊತಿರ್ತೀವಿ. ಹಿಂಗೆ ಮತ್ತೊಬ್ಬಗ ಸ್ಫೂರ್ತಿಯಾದಂಥ ವ್ಯಕ್ತಿ ಇನ್ನೊಬ್ಬ ಯಾರೋ ಇರ್ತಾರೆ, ಅವ ಅವನ ಹೀರೋ ಅಂತಿರ್ತಾನೆ. ಅವಾಗ ಏನಾಗತ್ತಂದ್ರೆ, ನಮ್ಮ ಹೀರೋ ನಿಮ್ಮ ಹೀರೋಕ್ಕಿಂತ ಚಲೋ ಅಂತೇಳಿ ಒಬ್ಬ, ಇಲ್ಲ ನಿಮ್ಮ ಹೀರೋಕ್ಕಿಂತ ನಮ್ಮ ಹೀರೋ ಚಲೋ ಅಂತೇಳಿ ಇನ್ನೊಬ್ಬ. ಇದು ಹಿಂಗೆ ಮುಂದುವರೆದ ಜಗಳ ಮತ್ತೊಂದು ಆಗಿ ಕೊನೆ ಆಕೈತಿ. ಇದು ಈಗಿನ ದಿನದಾಗ ಸಾಮಾನ್ಯ ಆಗಿಬಿಟ್ಟೈತಿ. ಹಿಂಗೆ ಮಾಡೋದ್ರಿಂದ ನಿಮ್ಮನ್ನು ನಂಬ್ಕೊಂಡು ಕುಂತಿರೋ ನಿಮ್ಮ ತಂದೆ ತಾಯಿಗೆ ನೀವು ಮೋಸ ಮಾಡೋದು ತಪ್ಪೋದಿಲ್ಲ. ನಾ ಹೇಳೋದು ಏನಪ್ಪ ಅಂತಂದ್ರೆ, ನೀವು ಇಷ್ಟಪಡೋ ವ್ಯಕ್ತಿ ಮೇಲೆ ಅಭಿಮಾನ ಇರಲಿ, ಆದ್ರೆ ಆ ಅಭಿಮಾನ ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡೋದಾಗಲಿ, ಇನ್ನೊಬ್ಬರಿಗೆ ನೋವುಂಟು ಮಾಡೋದಾಗಲಿ ಆಗಿರಬಾರ್ದು. ಈ ನಮ್ಮ ಚಿತ್ರದಲ್ಲೂ ಇದಾಗೈತಿ. ಒಬ್ಬ ಮಗ ಅದಾನಂತೇಳಿ ಚಂದಂಗೆ ಬೆಳೆಸಿದ್ದ ಶಿವಪ್ಪ, ಆದ್ರೆ ಅವ ಹೀರೋ ಹೀರೋ ಅಂದ್ಕೊಂಡ ಅವ್ರ ಅಪ್ಪ ಅವನ ಕನಸಿಗೆ ನೀರೆರ್ಚಿ ಹೋದ. ಕೊನೆಯದಾಗಿ ಒಂದು ಮಾತು ಹೇಳ್ಬೇಕಂತಂದ್ರೆ, ನಿಜ ಜೀವನದಾಗ ನಮ್ಮಪ್ಪ ಅವನ ನಮಗೆ ಹೀರೋ ಬಾಸ್ ಎಲ್ಲ. ಅವ್ರ ಮನಸ್ಸಿಗೆ ನೋವಾಗೋಂಗ ಯಾರಾದರೂ ಒಟ್ಟ ನಡ್ಕೊಳಕ್ ಹೋಗ್ಬೇಡ್ರಿ.